ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಿರೂಪಕಿ aparna ಸಾವನ್ನಪ್ಪಿ 2 ತಿಂಗಳಾಯಿತು. ಈಗಲೂ ಕೂಡ ಅವರನ್ನ ಮರೆಯೋದಕ್ಕೆ ಆಗ್ತಾ ಇಲ್ಲ. aparna ಇಲ್ಲ ಅನ್ನೋ ಕಹಿ ಸತ್ಯವನ್ನ ಅರಗಿಸಿಕೊಳ್ಳೋದಿಕ್ಕಾಗ್ತಾ ಇಲ್ಲ. ಇಂಥ ಹೊತ್ತಲ್ಲೇ aparna ಅವರ ಪತಿ nagraj vasthare ತಮ್ಮ ಪತ್ನಿಯ ರಹಸ್ಯವನ್ನ ತೆರೆದಿಟ್ಟಿದ್ದಾರೆ. aparna ಸಾಯುವ ಕೆಲವೇ ಕೆಲವು ದಿನಗಳ ಮುಂಚೆ ಏನೆಲ್ಲ ಆಗಿತ್ತು ಅನ್ನೋದರ ಬಗ್ಗೆ ಎಳೆ ಎಳೆಯಾಗಿ ಮಾತನಾಡಿದ್ದಾರೆ. ಆತ್ಮೀಯರೇ, ಸುಮಾರು 2 ವರ್ಷಗಳಿಂದ ಕ್ಯಾನ್ಸರ್ ಅನ್ನೋ ಮಹಾಮಾರಿಯನ್ನ ತಮ್ಮೊಳಗೆ ಇಟ್ಕೊಂಡ್ರು ಯಾರಿಗೂ ಹೇಳದೆ ನಿರೂಪಕಿ aparna ಕಣ್ಮರೆಯಾಗಿ ಹೋಗಿದ್ದಾರೆ. ಇದನ್ನ ಈಗಲೂ ಅರಗಿಸಿಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇದೆ. ಇವರ ಸಾವಿನ ಬಳಿಕ ಶ್ವಾಸಕೋಶದ ಕ್ಯಾನ್ಸರ್ ಬಗ್ಗೆ ಜನರಲ್ಲಿ ಇನ್ನಷ್ಟು ಆತಂಕ ಮನೆ ಮಾಡಿದ್ದಂತೂ ಸತ್ಯ. ಯಾಕಂದ್ರೆ ಎಲ್ಲರಿಗೂ ತಿಳಿದಿರುವಂತೆ aparna ಅತ್ಯಂತ ಸುಸಂಸ್ಕೃತ, ಆರೋಗ್ಯಕರ ಜೀವನ ನಡೆಸ್ತಿದ್ದವರು. ಇಂಥವರಿಗೆ ಶ್ವಾಸಕೋಶದ ಕ್ಯಾನ್ಸರ್ ಬಂದಿತ್ತು ಅಂದಾಕ್ಷಣ ಎಲ್ಲರ ಕಣ್ಣೆದುರಿಗೆ ಬರೋದು ಸ್ಮೋಕಿಂಗ್, ಅಂದ್ರೆ ಸಿಗರೇಟ್ ಬೀಡಿ ಸೇದೋ ಚಟ. ಆದ್ರೆ ಇದ್ಯಾವ ಚಟವೂ ಇಲ್ಲದಿದ್ದ aparna ಮಾತನ್ನೇ ಉಸಿರಾಗಿಸಿಕೊಂಡ ನಿರೂಪಕಿ. ಆದ್ರೂ ಸಹ ಶ್ವಾಸಕೋಶದ ಕ್ಯಾನ್ಸರ್ಗೆ ಬಲಿಯಾಗಿದ್ದು ಹೇಗೆ ಅನ್ನೋದನ್ನ ಈಗಲೂ ಕೂಡ ಯಾರೊಬ್ಬರಿಗೂ ಅರಗಿಸಿಕೊಳ್ಳೋದಿಕ್ಕಾಗ್ತಾ ಇಲ್ಲ. ವಿಧಿಯಾಟದ ಮುಂದೆ ಎಲ್ಲವೂ ನಗಣ್ಯ ಅನ್ನೋದನ್ನ ತೋರಿಸಿಕೊಟ್ಟು ಹೋದವರು ನಿರೂಪಕಿ aparna. aparna ಸತ್ತ 2 ತಿಂಗಳ ಬಳಿಕ ಅದೊಂದು ಕರಾಳ ರಾತ್ರಿಯ ಬಗ್ಗೆ ಪತಿ nagraj vasthare ಭಾರವಾದ ಹೃದಯದಿಂದಲೇ ಹೇಳ್ಕೊಂಡಿದ್ದಾರೆ. aparna ಅವರ ಕೊನೆಯ ದಿನದ ಕಹಿ ಸತ್ಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಿರೂಪಕಿ aparnaಗೆ ಕ್ಯಾನ್ಸರ್ ಇದೆ ಅನ್ನೋ ಕಹಿ ಸತ್ಯ ಗೊತ್ತಾದ ದಿನದಿಂದಲೂ ಕೊನೆಗೆ aparna ಮಣ್ಣಲ್ಲಿ ಮಣ್ಣಾಗುವವರೆಗೂ ಜೊತೆಗಿದ್ದು ಧೈರ್ಯ ತುಂಬ್ತಾ ಇದ್ದವರು. ನಾನು ನಿನ್ನ ಜೊತೆಗಿದ್ದೀನಿ, ಇಬ್ರೂ ಸೇರಿ ಸಾವನ್ನ ಗೆಲ್ಲೋಣ ಅಂತ ಧೈರ್ಯ ಹೇಳ್ತಿದ್ದವರು ಅವರ ಪತಿ nagraj vasthare. ಆತ್ಮೀಯರೇ, vasthare ಅವರು ಹೇಳ್ಕೊಂಡಿರೋ ಪ್ರಕಾರ ಆರಂಭದಲ್ಲಿ aparna ಅವರಿಗೆ ಕ್ಯಾನ್ಸರ್ ಇದೆ ಅನ್ನೋದು ಗೊತ್ತೇ ಇರಲಿಲ್ಲ. ಒಂದು ದಿನ ಡಾಕ್ಟರ್ ಪ್ರತ್ಯೇಕವಾಗಿ ಕರೆದು vasthare ಜೊತೆ ಮಾತನಾಡ್ತಾರೆ, ನಿಮ್ಮ ಪತ್ನಿಗೆ ಕ್ಯಾನ್ಸರ್ ಇದೆ, ಅದು ಕೂಡ ಲಾಸ್ಟ್ ಸ್ಟೇಜ್ನಲ್ಲಿ ಅಂತ. ಈ ವಿಷಯವನ್ನ ಹೆಂಡತಿಯಿಂದ ಮುಚ್ಚಿಡೋದ, ಆಕೆಗೆ ಹೇಳೋದ ಅನ್ನೋ ಗೊಂದಲ ಆಗಿದ್ದಾಗಲಿ ಅಂತ aparnaಗೆ ಇರೋ ವಿಷಯ ಹೇಳ್ತಾರೆ. ಆಗ aparna ಅವರು ಜೋರಾಗಿ ನಕ್ಕಿದ್ರಂತೆ, ಏನಿದು ಜೋಕ್ ಮಾಡ್ತಿದ್ದೀರಾ ಅಂತ. ಯಾಕಂದ್ರೆ aparnaಗೆ ಸಾವು ಅಂದ್ರೆ ಭಯವೇ ಇರಲಿಲ್ಲ. ಹೊಗೆ ಹಾಕ್ಸ್ಕೊಳ್ಳೋಳು ನಾನ್ ತಾನೆ, ಅವ್ರಿಗೆ ಯಾಕೆ ಹೇಳ್ತೀರಾ ಅಂತ ಡಾಕ್ಟರ್ ಬಳಿಯೇ ಕೇಳಿದ್ರಂತೆ. ಅವತ್ತು aparna ಆಡಿದ ಮಾತು ಕೇಳಿ nagraj vasthare ಒಂದು ಕ್ಷಣ ಮಂಕಾಗಿ ಹೋಗಿದ್ರು. ಯಾಕಂದ್ರೆ ಇಂಥ ಭಾಷೆಗಳನ್ನ aparna ಯಾವತ್ತೂ ಮಾತನಾಡಿರ್ಲಿಲ್ಲ. ಹೆಂಡತಿ ಹೊಗೆ ಹಾಕ್ಸ್ಕೊಳ್ತೀನಿ ಅನ್ನೋದನ್ನ ಕೇಳಿ vasthare ಮನಸ್ಸು ತುಂಬಾ ಭಾರ ಆಗಿತ್ತು. ಆತ್ಮೀಯರೇ, nagraj vasthare ಹಾಗೂ aparna ಹಂಚಿಕೊಳ್ಳದ ವಿಚಾರಗಳೇ ಇಲ್ಲ, ಆಡದ ಮಾತುಗಳೇ ಇಲ್ಲ. ಅಂಥ ಸಂಬಂಧ ಇವರಿಬ್ಬರದ್ದು. ಅದರಲ್ಲೂ aparna ಸಾಯುವ 2 ದಿನದ ಮುಂಚೆ ನಡೆದ ಘನಘೋರ ಘಟನೆಯೊಂದನ್ನ ಹೇಳ್ಕೊಂಡಿದ್ದಾರೆ. ಕ್ಯಾನ್ಸರ್ ಅನ್ನೋ ಮಹಾಮಾರಿಯಿಂದ aparna ಅದೆಷ್ಟು ನೊಂದು ಬೆಂದು ಹೋಗಿದ್ರು ಅನ್ನೋದು ಇಲ್ಲೇ ಗೊತ್ತಾಗುತ್ತೆ.
ತನಗೆ ಎಷ್ಟೇ ನೋವಿದ್ರು ಒಂದೇ ಒಂದು ದಿನವೂ ತಮ್ಮ ನೋವನ್ನ ಹೇಳ್ಕೊಂಡವರಲ್ಲ. ಕೆಲವೇ ಕೆಲವು ಸಲ ಮಾತ್ರ ತುಂಬಾ ಅಳೋರಂತೆ. ಅದು ನೋವನ್ನ ತಡೆಯೋದಕ್ಕೆ ಆಗೋದೇ ಇಲ್ಲ ಅನ್ಸ್ದಾಗ ಅಳೋದಕ್ಕೆ ಶುರು ಮಾಡ್ತಾರೆ. ನನಗೆ ಈ ಜೀವನ ಸಾಕು, ನಾನು ಹೊರಟೇ ಬಿಡ್ತೀನಿ ಅಂತ ತುಂಬಾ ಕಷ್ಟದಿಂದ ಹೇಳ್ಕೊಂಡಿದ್ರಂತೆ. ನಟಿ aparna ಯಾವತ್ತೂ ಸಾಯ್ತೀನಿ ಅಂತ ಹೇಳಿದವರೇ ಅಲ್ಲ. ಆದ್ರೆ ಆ ನೋವು ಅವರನ್ನ ಅಷ್ಟು ಹಿಂಡಿ ಹಿಪ್ಪೆ ಮಾಡಿತ್ತು. ಆತ್ಮೀಯರೇ, ಅದು ಜುಲೈ 2011ರ ರಾತ್ರಿ, ಅಂದ್ರೆ ಅವತ್ತು ಗುರುವಾರ. ಇದಕ್ಕೆ 2 ದಿನ ಮುಂಚೆ ಮಂಗಳವಾರ ರಾತ್ರಿ ತಲೆಯಲ್ಲಿ ತುಂಬಾ ನೋವು ಅಂತ ನರಳಾಡ್ತಿದ್ರು. ನನಗೆ ಸ್ವಲ್ಪ ನೀರು ಕುಡಿಸಿ ಅಂತ aparna ಹೇಳ್ತಾರೆ. ನಂತರ ಮೆಡಿಸಿನ್ ಕೊಡೋದಕ್ಕೆ ಹೇಳ್ತಾರೆ, ಅದನ್ನು ಕೊಡ್ತಾರೆ. ಆಗ nagraj vasthare ಕೊಟ್ಟಿದ್ದು ಪೇನ್ ಕಿಲ್ಲರ್. ಆದ್ರೆ aparnaಗೆ ಅದ್ಯಾವ ಪೇನ್ ಕಿಲ್ಲರ್ ವರ್ಕ್ ಆಗ್ಲಿಲ್ಲ. ಅಷ್ಟು ನೋವು ಅನುಭವಿಸ್ತಿದ್ರು. ಅವತ್ತು ಅದೆಷ್ಟು ನೋವು ಅನುಭವಿಸ್ತಾ ಇದ್ರು ಅಂದ್ರೆ vasthare ಅಕ್ಷರಶಃ ಕುಗ್ಗಿ ಹೋಗಿದ್ರು. ರಾತ್ರಿ 11 ಗಂಟೆ ಸಮಯ ಅನ್ಸುತ್ತೆ. aparna ಅವರಿಗೆ ನೋವನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವೇ ಆಗ್ಲಿಲ್ಲ. ಅವರ ಹೊರಳಾಟ ಚೀರಾಟ ನೋಡಿ ಇದೇ ಅವಳ ಅಂತಿಮ ಕ್ಷಣವೇನೋ, aparnaಗೆ ಅಂತಿಮ ಕರೆ ಬಂತೇನೋ ಅಂತ vasthare ಅವರ ಕಣ್ಣುಗಳು ತುಂಬಿಕೊಳ್ಳೋದಕ್ಕೆ ಶುರುವಾಗುತ್ತೆ. ಆಗ ಹೆಂಡತಿ ಹತ್ರ ಹೋಗಿ ಒಂದು ಪ್ರಶ್ನೆ ಕೇಳ್ತಾರೆ, ನಾನು ಯಾರು ಅಂತ ಗೊತ್ತಾ ಅಂತ. ಆ ಕ್ಷಣ ನಿಜಕ್ಕೂ ಘೋರಾತಿ ಘೋರ. ಇಂಥ ಸಂದರ್ಭ ಯಾವ ಗಂಡ ಹೆಂಡತಿಗೂ ಬೇಡ. ಗಂಡ ನಾನ್ಯಾರು ಅಂತ ಕೇಳ್ತಿದ್ದಂತೆ aparna ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಒಂದ್ ಕಡೆ ಜೀವವನ್ನ ಹಿಂಡ್ತಾ ಇರೋ ಕಾಯಿಲೆ, ಇನ್ನೊಂದ್ ಕಡೆ ಗಂಡನಿಗೆ ತನ್ನ ಸರ್ವಸ್ವವೇ ಎಲ್ಲಿ ಹಾರಿ ಹೋಗುತ್ತೋ ಅನ್ನೋ ಭಯ. ಗಂಡನ ಮಾತು ಕೇಳ್ತಿದ್ದಂತೆ ಮತ್ತಷ್ಟು ನೋವು ಪಡ್ತಾರೆ. ನೋವಿನ ಧ್ವನಿಯಲ್ಲೇ ನೀವು nagraj vasthare ಅಂತಾರೆ ನಿರೂಪಕಿ aparna. ಆ ಕ್ಷಣದವರೆಗೂ aparna ತಮ್ಮ ಗಂಡನ ಪೂರ್ತಿ ಹೆಸರು ಕರೆದಿರ್ಲಿಲ್ಲ. ಯಾವತ್ತೂ ಕೂಡ vasthare ಅಂತಾನೆ ಕರೀತಾ ಇದ್ದಿದ್ದು. ಅವತ್ತು ಗಂಡನ ಹೆಸರು ಹೇಳಿದ್ದೇ ಕೊನೆ, ಮತ್ಯಾವತ್ತೂ ಮಾತನಾಡ್ಲೇ ಇಲ್ಲ. ಮುಂದಿನ 2 ದಿನ ನಡೆದಿದ್ದು ಜೀವನ್ಮರಣದ ಹೋರಾಟ. ಇವತ್ತು ಮಾತನಾಡ್ತಾಳೆ, ನಾಳೆ ಸರಿ ಆಗ್ತಾಳೆ ಅಂತ ಎಷ್ಟೇ ಕಾದ್ರೂ ಪ್ರಯೋಜನ ಆಗ್ಲಿಲ್ಲ. ಮಂಗಳವಾರ ರಾತ್ರಿ ಗಂಡನ ಪೂರ್ತಿ ಹೆಸರು ಹೇಳಿದ್ದೆ ಕೊನೆ, ಮತ್ತೆ ಮಾತನಾಡ್ಲೇ ಇಲ್ಲ. ಗುರುವಾರ ಎಲ್ಲರನ್ನ ಬಿಟ್ಟು ಹೊರಟು ಹೋದ್ರು. ಕೊನೆಗೆ ಗಂಡನಿಗೆ ಒಂದು ಮಾತನ್ನು ಹೇಳದೆ ಈ ಪ್ರಪಂಚದ ಜಂಜಾಟವನ್ನೇ ತೊರೆದು ಬಿಟ್ರು. ಆತ್ಮೀಯರೇ, aparna ನಿಜಕ್ಕೂ ಕನ್ನಡದ ಪಾಲಿನ ಅಪ್ಪಟ ಚಿನ್ನ. ಇವತ್ತು ಅವರನ್ನ ಕಳ್ಕೊಂಡ ಕನ್ನಡಿಗರು ತುಂಬಾ ನೊಂದಿದ್ದಾರೆ. ಅವರ ಸ್ವಚ್ಛ ಮಾತಿಗೆ ಅಷ್ಟು ಅಭಿಮಾನಿ ಬಳಗ ಹುಟ್ಕೊಂಡಿತ್ತು. ಇನ್ನು ಅವರ ಜೊತೆಗೆ ಜೀವನದ ಇಡೀ ಪಯಣ ಸಾಗಬೇಕು ಅಂತ ಸಂಗಾತಿಯಾಗಿದ್ದವರು ಅದೆಷ್ಟು ಹಚ್ಕೊಂಡಿರ್ಬೇಡ ಹೇಳಿ. ಪತ್ನಿಯೇ ಪ್ರಪಂಚ ಅನ್ಕೊಂಡವರು nagraj vasthare. ಇವತ್ತು aparna ಇಲ್ಲದೆ ಇರಬಹುದು, ಆದ್ರೆ aparna ಬಿಟ್ಟು ಹೋದ ನೆನಪುಗಳು ಮಾತ್ರ ಎಂದೆಂದಿಗೂ ಜೀವಂತ. aparna ಇಲ್ಲ ಅನ್ನೋ ಸತ್ಯವನ್ನ vasthare ಯಾವತ್ತಿಗೂ ಒಪ್ಕೊಳ್ಳೋದಕ್ಕೆ ಸಿದ್ಧ ಇಲ್ಲ. ಸದಾ ನನ್ನ ಜೊತೆಗೆ, ನನ್ನೊಂದಿಗೆ, ನನ್ನ ಮನೆಯಲ್ಲೇ ಇದ್ದಾರೆ ಅನ್ನೋ ನಂಬಿಕೆಯಲ್ಲೇ ಬದುಕ್ತಿದ್ದಾರೆ. ಇದಲ್ವಾ ದಾಂಪತ್ಯ ಅಂದ್ರೆ? ಇದಲ್ವಾ ಸರ್ವಸ್ವ ಅಂದ್ರೆ? ಇದಲ್ವಾ ಒಂದು ಜೀವ ಎರಡು ದೇಹ ಅಂದ್ರೆ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.